ಒಂದು ರಾಜಕೀಯ ಪಾರ್ಟಿ ಕರ್ನಾಟಕದಲ್ಲಿ ವಿರೋಧ ಪಾರ್ಟಿಯಾಗಿ ಅದು ಕೆಲಸ ಮಾಡ್ತಾ ಒಂದು ವಿರೋಧ ಪಾರ್ಟಿಯಾಗಿ ಒಂದು ಸರ್ಕಾರದ ಧೋರಣೆಗಳನ್ನು ಅವರ ಒಂದು ವರ್ಷದ ಆಡಳಿತ ವೈಫಲ್ಯವನ್ನು ನಾವು ಸಾರ್ವತ್ರಿಕವಾಗಿ ಜನರ ಮುಂದೆ ಇರುವಂತ ಆ ನೆಲೆಯಲ್ಲಿ ಪ್ರೆಸ್ ಮಾಡಿದ್ದೇವೆ ಆ ಪ್ರೆಸ್ ಅಲ್ಲಿ ನಾವು ಒಂದಷ್ಟು ಉಲ್ಲೇಖ ಮಾಡಿದ್ದೇವೆ ಉಲ್ಲೇಖ ಮಾಡಿದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ಪಲ್ಲಿ ತಮ್ಮ ಸಂಪಾದ ಸಮಿತಿಯನ್ನು ವಾಟ್ಸಪ್ಲ ಗ್ರೂಪಲ್ಲಿ ನನ್ನ ಬಗ್ಗೆ ಅವಲೇವನಕಾರಿಯಾದಂಥ ಒಂದು ಒಂದನ್ನು ವಾಟ್ಸಪ್ಪಲ್ಲಿ ರಂಜುಲ್ ರೈ ಪಾತು ಫೇಸ್ಬುಕ್ ಫೇಸ್ಬುಕ್ಕಲ್ಲಿ ಅದು ವ್ಯಾಪಕವಾಗಿದೆ ಅದರಲ್ಲಿ ಎಂಜಾಯಿ ಮಾಡುವಂಥದ್ದು ಮತ್ತು ನನಗೆ ಏನೆಂದು ಇಲ್ಲ ಒಂದು ಹೊಸ ಪುತ್ತೂರು ಭಾರತೀಯ ಜನತಾ ಪಾರ್ಟಿಯ ಒಂದು ನೇತೃತ್ವದಲ್ಲಿ ಪೊಲೀಸ್ ಠಾಣೆಗೆ ಒಂದು ಮನೆ ಜನರ ಅರ್ಪಣೆ ಮಾಡಿದ್ದೀವಿ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾಗಿರತಕ್ಕಂತಹ ಸಂಜೀವ್ ಮಠಂದೂರ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಅತ್ಯಂತ ಕೆಟ್ಟ ಶಬ್ದಗಳಲ್ಲಿ ಅವಹಳ್ಳೆಯನ್ನು ಮಾಡಿದ ಮಾಡಿದ್ದಾರೆ ಬೆದರಿಕೆಯನ್ನು ಮಾಡಿದ್ದಾರೆ ಮಾನಹಾನಿಯನ್ನು ಮಾಡಿದ್ದಾರೆ ಅದಕ್ಕೋಸ್ಕರ ಯಾರು ಈ ಒಂದು ಕ್ರಿಮಿನಲ್ ಮಾನಸಿಕತೆಯನ್ನು ಹೊಂದಿದ್ದಂತಹ ವ್ಯಕ್ತಿಗಳು ಇಂಥ ಒಂದು ಕೃತ್ಯಕ್ಕೆ ಯಾಕೆ ಕೈ ಹಾಕಿದ್ದಾರೆ ಅನ್ನುವುದರ ಬಗ್ಗೆ ಪೊಲೀಸ್ ಠಾಣೆಗೆ ಪೊಲೀಸ್ ಅಧಿಕಾರಿಗಳಿಗೆ ಮೊದಲಾಗಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ ಚುನಾವಣಾ ನೀತಿ ಸಂಹಿತೆ ಇದ್ದ ಕಾರಣ ಇವತ್ತು ನಾವು ಯಾವುದೇ ಒಂದು ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಇಳಿಯಲಿಲ್ಲ ಸಂಜೀವ್ ಮಠಂದೂರ ಮಾನಹಾನಿ ಅದು ಅವರ ವೈಯಕ್ತಿಕ ಮಾನಹಾನಿ ಅಲ್ಲ ಅದು ಭಾರತೀಯ ಜನತಾ ಪಾರ್ಟಿಗೆ ಮಾಡಿದಂಥ ಅವಮಾನ ಅನ್ನುವಂಥ ರೀತಿಯಲ್ಲಿ ನಾವು ಇವತ್ತು ಈ ಒಂದು ಕಾ ಈ ಒಂದು ಮನವಿಯನ್ನು ಕೊಟ್ಟಿದ್ದೇವೆ ಕಾಂಗ್ರೆಸ್ ಪಕ್ಷದ ಶಾಸಕರು ಅಶೋಕ್ ರೈ ಅವರ ಜತೆಗಾರ ರೌಡಿ ಶೀಟರ್ ಪ್ರಜ್ವಲ್ ರೈ ಅನ್ನುವಂಥವನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸಂಜೀವ್ ಮಠಂದರ ಮಾನಹಾನಿ ಮಾಡಲಿಕ್ಕೆ ಹೊರಟಿದ್ದಾರೆ ಭಾರತೀಯ ಜನತಾ ಪಾರ್ಟಿಗೆ ಈ ವ್ಯಕ್ತಿಗಳನ್ನ ಎದುರಿಸಲಿಕ್ಕೆ ದೊಡ್ಡ ಸಂಗತಿ ಅಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮನಸ್ಸು ಮಾಡಿದರೆ ಕಾಂಗ್ರೆಸ್ ಅನ್ನ ಧೂಳಿಪಟ ಮಾಡುವಷ್ಟು ಶಕ್ತಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದೆ ನಾವು ಬಳೆ ಹಾಕಿ ಕೊಟ್ಟವರಲ್ಲ ಅದನ್ನ ಇಲ್ಲಿ ಆ ಇಲ್ಲಿಯ ಕಾಂಗ್ರೆಸ್ನ ಎಲ್ಲಾ ನಾಯಕರುಗಳು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಬಳೆ ಹಾಕಿ ಕೂತ್ಕೊಂಡವರಲ್ಲ ಮನಸ್ಸು ಮಾಡಿದರೆ ನಿಮ್ಮನ್ನು ಕೂಡ ಬೀದಿಯಲ್ಲಿ ಏನು ತೋರಿಸ್ಬೇಕು ತೋರಿಸುವ ತಾಕತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದೆ ಆದ್ರೆ ನಾವು ಮಾಡ್ಲಿಕ್ಕೆ ಆಗಿ ಹೋಗುದಿಲ್ಲ ಯಾಕಂತ ಕೇಳಿದ್ರೆ ಒಂದು ನೀತಿ ಸಂಹಿತೆ ಇದೆ ಎರಡನೇದ್ದು ಒಂದು ಸಂಸ್ಕೃತಿ ಸಂಸ್ಕಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋಗ್ತಾ ಇದೆ ಈ ದೇಶದಲ್ಲಿ ನಮಗೊಂದು ಒಳ್ಳೆಯ ಸಂಸ್ಕೃತಿ ಇರತಕ್ಕಂಥ ಸಂಸ್ಕಾರ ಇರತಕ್ಕಂಥ ನಾಯಕತ್ವ ಇದೆ ಆ ನಾಯಕತ್ವಕ್ಕೆ ಚ್ಯುತಿ ಬರಬಾರದು ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಮೌನವಾಗಿ ಒಂದು ಸಂಸ್ಕೃತಿಯಲ್ಲಿ ಒಂದು ಪರಂಪರೆಯಲ್ಲಿ ನಾವು ಈ ಪ್ರತಿಭಟನೆಗೆ ಮನವಿಯನ್ನು ಕೊಟ್ಟಿದ್ದೇವೆ ನಮಗೆ ವಿಶ್ವಾಸ ಇದೆ ಪೊಲೀಸ್ ಇಲಾಖೆ ಈ ಒಂದು ನಮ್ಮ ಮನವಿಗೆ ಪುರಸ್ಕಾರ ಮಾಡಿ ಅವನನ್ನು ಬಂಧಿಸಿ ಅವನನ್ನು ಆ ರೌಡಿ ಶೀಟರ್ ಪ್ರಜ್ವಲ್ ರೈಯನ್ನ ಮತ್ತೆ ಗಡಿಪಾರು ಮಾಡಬೇಕು ಅವನ ಮೇಲೆ ಕ್ರಿಮಿನಲ್ ಆಕ್ಷನ್ ತಗೊಳ್ಬೇಕು ಐ ಪಿ ಸಿ ಸೆಕ್ಷನ್ ಮೇಲೆ ಸೆಕ್ಷನ್ ಹಾಕಿ ಅವನನ್ನು ಬಂಧಿಸಿ ಜೈಲಿಗೆ ಹತ್ತಬೇಕು ಒಂದು ವೇಳೆ ಇದರಲ್ಲಿ ವೈಫಲ್ಯ ಆದ್ರೆ ಪೊಲೀಸ್ ಇಲಾಖೆ ಯಾಕಂತ ಹೇಳಿದ್ರೆ ಇವತ್ತು ರಾಜ್ಯದಲ್ಲಿ ನಿಮ್ಗೆ ಗೊತ್ತಿದೆ ಕಾನೂನು ವ್ಯವಸ್ಥೆ ಸಂಪೂರ್ಣ ಕೆರೆಗೆಟ್ಟಿದೆ ಬೆಳಗಾವಿ ಇರಬಹುದು ಹುಬ್ಬಳ್ಳಿ ಇರಬಹುದು ದಾವಣಗೆರೆ ಇರಬಹುದು ಕೋಲಾರ ಇರಬಹುದು ಮೈಸೂರು ಇರಬಹುದು ಎಲ್ಲ ಕಡೆಯಲ್ಲಿ ಕೂಡ ಹತ್ಯೆಗಳಾಗ್ತಾ ಇದೆ ಕಾನೂನು ವ್ಯವಸ್ಥೆಯನ್ನ ಮೀರಿ ಇವತ್ತು ಗೂಂಡಾಯ್ ನಿಮ್ ನಡೀತಾ ಇದೆ ಇದರ ಹಿಂದೆ ಕಾಂಗ್ರೆಸ್ನ ಕೈವಾಡಿದೆ ಅನ್ನೋದನ್ನ ನಮ್ಮ ರಾಜ್ಯದ ನಾಯಕರುಗಳು ಕೂಡ ಹೇಳ್ತಾ ಇದ್ದಾರೆ ಇವತ್ತು ನಾನು ಹೇಳ್ತಾ ಇರೋದು ಪುತ್ತೂರು ವಿಧಾನಸಭಾ ಕ್ಷೇತ್ರ ರೌಡಿ ಸೀಮಿತವಾದಂತಹ ಇದು ಅಲ್ಲ ನಾವು ಖಂಡಿತವಾಗಿ ಬಯಸ್ತಾ ಇಲ್ಲ ಆದ್ರೆ ನಾವಿವತ್ತು ಕೊಡಬೇಕಾಗಿದೆ ಕಾಂಗ್ರೆಸ್ನವರಿಗೆ ನಿಮ್ಮ ಮುಖಾಂತರ ಕೊಡ್ತಾ ಇದ್ದೇವೆ ಇವತ್ತು ಇದರಿಂದ ಇಂದು ಬಂದಾಗದೆ ನೀವು ಸಂಜೀವ್ ಇರಬಹುದು ಒಬ್ಬ ಸಂಜೀವ ಮಠದ ತಿಳ್ಕೊಳ್ಬೇಡಿ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಂಜೀವ್ ಮಠ ಆಗಬಹುದು ನಿಮಗೆ ಕೊಡ್ತಾ ಇದ್ದೇನೆ ಶಾಸಕರೇ ನೀವು ಪಿಸ್ತೂಲ್ ನಲ್ಲಿ ಕೆಲಸ ಮಾಡಿದ್ದು ಗೊತ್ತಿದೆ ನಮಗೆ ಈ ಪಿಸ್ತೂಲ್ ಆ ಏನ್ ಮಾಡಿದ್ರೆ ನಡೆಯುವುದಿಲ್ಲ ಇಲ್ಲಿ ನಡೆಯುವುದಿಲ್ಲ ನಿಮ್ಮ ನಡೆಯುವುದಿಲ್ಲ ಇದು ನೀವು ಕೆಲಸಕ್ಕೆ ಹೋದರೆ ನಮ್ಮ ಕಾರ್ಯಕರ್ತರ ಮೇಲೆ ನೀವು ದಾಳಿ ಮಾಡಿದ್ರೆ ಕಾರ್ಯಕರ್ತರ ಮೇಲೆ ನೀವು ಅವಮಾನಕಾರಿಯಾದಂತ ಹೇಳಿಕೆ ಕೊಟ್ಟರೆ ನಿಮ್ಮನ್ನು ಬಿಡುವುದಿಲ್ಲ ಇದು ನೂರಕ್ಕೆ ನೂರು ಈ ಸ್ಟೇಷನ್ ನ ಬಾಗಿಲಲ್ಲಿ ಹೇಳ್ತಿದ್ವಿ ನಮ್ಮನ್ನು ಕೆದಕಲಿಕ್ಕೆ ಬರಬೇಡಿ ನಮ್ಮನ್ನು ನೀವು ಮುಟ್ಲಿಕ್ಕೆ ಬರಬೇಡಿ ನಮ್ಮ ಮೇಲೆ ನಿಮ್ಗೆ ತಾಕತ್ತಿದ್ರೆ ರಾಜಕೀಯವಾಗಿ ಏನು ನೀವು ಎದುರಿಸ್ತೀರಿ ಅದಕ್ಕೆ ಎದುರಿಸ ನಾವು ತಯಾರಿದ್ದೇವೆ ರಾಜಕೀಯ ಹೇಳಿಕೆಗಳನ್ನು ಕೊಡಿ ಅದು ನಾವು ಕೊಡ್ತೀವಿ ಆದರೆ ನೀವು ರಾಜಕೀಯ ಹೇಳಿಕೆ ಬಿಟ್ಟು ಗೂಂಡಾಗಿರಿ ಹೇಳಿಕೆಗೆ ಇಳಿದ್ರೆ ಖಂಡಿತವಾಗಿ ಬಿಡುವಂತ ಪ್ರಶ್ನೆ ಭಾರತೀಯ ಜನತಾ ಪಾರ್ಟಿ ಇಲ್ಲ ನೀವು ಇವತ್ತಿಗೆ ಮುರುಗಿಸಿ ಇನ್ನು ಮುಂದೆ ನಮ್ಮ ಯಾವುದೇ ಒಬ್ಬ ವ್ಯಕ್ತಿ ಸಂಜು ಮಠದ ಇರಬಹುದು ಅಥವಾ ನಮ್ಮ ಅಧ್ಯಕ್ಷ ಇರಬಹುದು ಯಾರೇ ಇರಬಹುದು ನೀವು ದ ಪ್ರತಿದ ಮಾಡಲಿಕ್ಕೆ ಹೋದ್ರೆ ನಿಮ್ಮನ್ನು ನಾವು ಏನು ಮಾಡಬೇಕು ಇವತ್ತು ಸ್ಟೇಷನ್ ಹೇಳ್ತಾ ಇದೇವೆ ಮತ್ತೆ ನಮ್ಮನ್ನು ದೂರಬೇಡಿ ನಾವು ನೀವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಗೂಂಡಾಗಿ ನಿಲ್ಲಿಗೆ ನಿಲ್ಲಿಸಿ ನಿಮಗೆ ತಾಕತ್ತಿದ್ರೆ ಇದ್ರೆ ಗಂಡಸ್ತನ ಇದ್ರೆ ರಾಜಕೀಯವಾಗಿ ನಮ್ಮಲ್ಲಿ ಹೋರಾಟ ಮಾಡಿ ರಾಜ ನಿಮ್ಮ ತತ್ವ ಸಿದ್ಧಾಂತಗಳೇನು ನಿಮ್ಮ ರಾಜಕೀಯ ನೀತಿ ವಿವಾದಗಳು ಏನು ನೀತಿ ನಿರ್ಧಾರಗಳೇನು ಅದಕ್ಕೆ ದಬ್ಬಿದ್ರೆ ನೀವು ಅದನ್ನ ಮೊದಲು ಹೇಳಿ ನಿಮ್ಮ ಅದಕ್ಕೆ ರಾಜಕೀಯವಾಗಿ ನಾವು ಹೇಳಿದ ತಯಾರಿದ್ವಿ ಅದಕ್ಕೋಸ್ಕರ ಎಚ್ಚರಿಕೆಯ ಒಂದು ಗಂಟೆಯನ್ನ ಹಿಡಿದಿವಿ ಒಂದು ವೇಳೆ ಇದಕ್ಕೆ ತಪ್ಪಿದ್ರೆ ಚುನಾವಣಾ ನೀತಿ ಸಂಹಿತೆ ಆರು ತಾರೀಕಿಗೆ ಮುಗಿದಿದೆ ಏಳು ತಾರೀಕಿಗೆ ನಾವು ಮತ್ತೆ ಪ್ರಾರಂಭ ಮಾಡ್ತೇವೆ ಅಂತ ಈ ಸಂದರ್ಭ ಹೇಳಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ